ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನನ್ನ ಮನೆ ತೋರಿಸ್ತಾ ಇದ್ದೇನೆ. ತುಂಬ ಹಳೆ ಮನೆ, ಬರ್ರಿ ನೋಡೋಣ. ಫಸ್ಟು ಹೊರಗಡೆ ಇದು ಕಟ್ಟಿ ಹೀಗಿದೆ, ಹೀಗಿದೆ ನೋಡಿ. ಇದು ಹಾಲು ಹೆಂಗಿದೆ ನೋಡಿ. ಇದು ಮೇಲೆಲ್ಲ ಕಟ್ಟಿಗೆದಿದು, ಫ್ಯಾನ್ ಇದು, ಟಿ ವಿ ಇದು. ಆಮೇಲೆ ರಾಟಿ ಇದೇ ಮಷೀನು, ಅದು ಮೆಟ್ಲು. ಅದು ಆಮೇಲೆ ತೋರಿಸ್ತೀನಿ ಬಂದು. ಫಸ್ಟ್ ಇಲ್ಲಿ ಒಳಗಡೆ ತೋರಿಸ್ತಾ ಇದ್ದೀನಿ. ಓಕೆ, ಇದು ನಡುವಿನ ಕೋಣೆ ಅಂತಾರೆ. ಲೈಟ್ ಹಚ್ತೀನಿ. ಈ ಥರ ಇದೆ ಇದು. ಇಲ್ಲಿ ಹಾಸಿಗೆಲ್ಲ ಇಟ್ಟಿದ್ದೀವಿ. ಓಕೆ, ಮತ್ತು ದೇವರ ಮನೆ, ಬೀರು, ದೇವರು ನೋಡಿ. ನಮ್ಮ ದೇವ್ರ ಜುಗ್ಲಿ ಈ ಥರ ಇದೆ. ನೆಕ್ಸ್ಟ್ ಅಡುಗೆ ಮನೆ ತೋರಿಸ್ತೀನಿ. ಇದು ಅಡುಗೆ ಮನೆ. ಓಕೆ, ಇನ್ನೊಂದು ಇನ್ನೊಂದು ಹೇಳಬೇಕಂದ್ರೆ ನಮ್ಮ ಸೆಲ್ಫ್ ನೋಡಿ ಯಾವ ಥರ ಇದೆ. ತುಂಬ ಇದು ಕಲ್ಲಿಂದು, ತುಂಬ ವರ್ಷದ್ದು ಇದು. ನೋಡಿ ಇಲ್ಲಿ ಹೆಂಗಿದೆ ನಮ್ಮ ಮನೆ. ಇದು ಒಲೆ, ಇದು ಗ್ಯಾಸ್, ಆಮೇಲೆ ಹಿತ್ತಲು. ಇಷ್ಟು ಹಾಗೆ ಇದು ಹಂಗೆ ಸ್ಟೋರು ಸ್ಟೋರ್ ರೂಮ್ ಅಂತಾರ. ಇದು ಬಚ್ಚಲ. ಬಚ್ಚಲ ಅಂದರೆ ಪಾತ್ರೆ ತೊಳೆಯೋದು ಅಷ್ಟೇ ಇದು. ಇದು ಬಾತ್ರೂಮ್ ಇದು. ಇದು ಹೌಸ್, ಇದು ತುಂಬ ದೊಡ್ಡದಿದೆ ನೋಡಿ. ಓಕೆ, ನೆಕ್ಸ್ಟ್ ಇದು ಟಾಯ್ಲೆಟ್ ರೂಮು, ಕತ್ಲಿದೆ. ಇದು ನೆಕ್ಸ್ಟ್ ದೊಡ್ಡ ಡೋರ್ ತೆಗೆದ್ರೆ ಹಿತ್ತಲು ಕಾಣುತ್ತೆ. ಅದು ಮಠ ಇದೆ, ನಾನು ತೋರಿಸಿದ್ನೆಲ್ಲ ಹಿಂದಕ್ಕೆ ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲಿದೆ. ಇದು ಹಿತ್ತಲು ಇಷ್ಟಿದೆ ಈ ಥರ. ಮತ್ತು ನಿಮಗೆ ಮೇಲುಗಡೆ ತೋರಿಸ್ತೀನಿ ಬನ್ನಿ. ಓಕೆ, ಇವಾಗ ಮೇಲ್ಗಡೆ ತೋರಿಸ್ತಿದ್ದೇನೆ, ಬರ್ರಿ ಮೇಲೆ ಹೋಗೋದು. ನೋಡಿ, ಮೆಟ್ಲು ಹತ್ತೋಗ್ತಾ ಇರಬೇಕು. ಇದು ಮೇಲೆ ದೊಡ್ಡ ಹಾಲ್ ಈ ಥರ ಇದೆ ನಮ್ಮ ಮನೆ ಹೀಗೆ. ಇದು ಟೆರಾಸ್. ಮಳೆ ಬರ್ತೈತಿ. ಹ್ಞೂ ಇಲ್ಲಿ ಒಂದು ರೂಮ್ ಸ್ವಲ್ಪ ಕತ್ತಲಾಗಿದೆ, ಲೈಟ್ ಹಚ್ತೀನಿ ತಾಳ್ರಿ. ಹಾಂ, ಇದು ರೂಮ್, ಮಿರರ್. ಓಕೆ, ಇವಾಗ ಇನ್ನೊಂದು ರೂಮ್ ತೋರಿಸ್ತೀನಿ.
ಇಲ್ಲಿ ಕತ್ಲಾಗಿದೆ, ಲೈಟ್ ಹಚ್ತೀನಿ. ಸೋಲಾರ್ ಇದು. ಇದು ಈ ಥರ ಇದೆ ನೋಡಿ, ಹೀಗಿದೆ ನಮ್ಮ ಮನೆ. ನೆಕ್ಸ್ಟು ಆ ಕಡೆ ಬಾಜುಗೆ ನಮ್ಮ ಅಜ್ಜಾರ ಮನೆ ಇದೆ. ಇದೆಲ್ಲ ಫುಲ್ ಹೀಗೆಲ್ಲ ನಮ್ಮ ಮನೆ. ಮತ್ತು ಟೆರೈಸ್ ಇಷ್ಟೇ ಇದೆ, ತುಂಬ ಏನು ದೊಡ್ಡದಿಲ್ಲ. ಇದೆ ನಮ್ಮ ಮನೆ. ನೋಡಿದ್ರಲ್ಲ ಹೇಗಿದೆ, ಚೆನ್ನಾಗಿದೆ. ಕಮೆಂಟ್ ಮಾಡಿ ಹೇಗಿದೆ ಅಂತ. ತುಂಬ ಹಳೆ ಮನೆ, ತುಂಬ ವರ್ಷದ್ದು, ಎಲ್ಲ ಮಣ್ಣು ಮತ್ತು ತುಂಬ ಹಳೆ ಮನೆ, ತುಂಬ ವರ್ಷದ್ದು ಮಣ್ಣು ಮತ್ತು ಬರೀ ಕಲ್ಲಿನ ಮನೆ ಅಷ್ಟೇ ಇದು. ಎಲ್ಲರಿಗೂ ವಿಡಿಯೋ ಲೈಕ್ ಇದ್ದರೆ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್, ನಮಸ್ಕಾರ.